Hi everyone, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತಿನ ವಿಡಿಯೋ ನನ್ನ ಲಾಸ್ಟ್ ವಿಡಿಯೋದು ಕಂಟಿನ್ಯೂಯೇಷನ್. ಅಂದರೆ ಚಿಕ್ಕಪೇಟೆಯಲ್ಲಿ ಏನು ಶಾಪಿಂಗ್ ಮಾಡೋಕ್ಕೆ ಹೋಗಿದ್ವಲ್ಲ ಅದು. ನಮ್ಮ ಮಗಳದು ನಾಮಕರಣ ಇದೆ. ಸೊ ಅದ್ರದ್ದು ಸ್ವಲ್ಪ ಶಾಪಿಂಗ್ ಕೂಡ ಮಾಡೋದಿತ್ತು. ಸೊ ಮಾಡೋಕ್ಕೆ ಬಂದಿದ್ದೀವಿ. ಇದೊಂದು sarvodayasteelcorporation ಅಂತ, ಇದನ್ನು ಕೂಡ ಯೂಟ್ಯೂಬಲ್ಲಿ ನೋಡಿದ್ದೆ. ಐಟಮ್ಸ್ ಎಲ್ಲ ಚೆನ್ನಾಗಿದ್ವು. ಈ ಇನ್ಸ್ಟಾಗ್ರಾಮ್ ವೈರಲ್ ಪ್ರಾಡಕ್ಟ್ಸ್ ಏನಿದೆ ಅದೆಲ್ಲ ಇತ್ತು ಇಲ್ಲಿ. ಇದನ್ನು ನೋಡಿದೆ, ಇದು ಟ್ರಾವೆಲಿಂಗಿಗೆ ಚೆನ್ನಾಗಿರುತ್ತೆ. ಕೊಲ್ಯಾಪ್ಸಿಬಲ್ ಸ್ಟೀಲ್ ಗ್ಲಾಸು ಚೆನ್ನಾಗಿತ್ತು ನೋಡೋದಕ್ಕೆ. ಸೊ ಅವರು ಡೆಮೋ ಕೊಟ್ಟು ತೋರಿಸಿದ್ರು ಹೇಗೆ ಅಂತ ಅಂದ್ಬಿಟ್ಟು. ಯೂಶ್ವಲಿ ಇದೆಲ್ಲ ಪಾಕೆಟಲ್ಲಿ ಇಟ್ಕೊಂಡು ಹೋಗೋದಕ್ಕೆ ಈಸಿಯಾಗಿರುತ್ತೆ. ಪ್ರೈಸ್ ಬಂದು 220 ಹೇಳಿದ್ರು. ಆ್ಯಂಡ್ ಇದು ಬಂದು ವ್ಯಾಕ್ಯೂಮ್ ಕ್ಲೀನರು, ಮನೇಲೂ ಯೂಸ್ ಮಾಡ್ಬೋದು, ಕಾರಲ್ಲೂ ಯೂಸ್ ಮಾಡ್ಬೋದು. ಮನೇಲಿ ಅಂತಂದರೆ ಈ ಟಿವಿ ಮೇಲಿರುವಂಥ ಧೂಳಾಗಿರ್ಬೋದು, ಕಾರ್ನರ್ಸಲ್ಲಿರೋ ಧೂಳಾಗಿರ್ಬೋದು, ಕಂಪ್ಯೂಟರ್ಸ್ ಮೇಲಿರುವಂಥ ಧೂಳಾಗಿರ್ಬೋದು, ಅದನ್ನೆಲ್ಲ ತೆಗೆಯುತ್ತೆ ಅಂತ ನಂಗೆ ಡೌಟ್ ಇತ್ತು. ಸೊ ನಾನು ಅವ್ರು ಕೇಳಿದೆ, ಧೂಳೆಲ್ಲ ತೆಗೆಯುತ್ತಾ ಅಂತ. ಸೊ ಅವರು ಚೇರ್ ಮೇಲಿರೋ ಧೂಳು ತೆಗೆದು ತೋರಿಸ್ತಾ ಇದ್ದಾರೆ ಡೆಮೋ ಕೊಟ್ಬಿಟ್ಟು. ಇವರು ಆ ಶಾಪ್ನ ಓನರ್, ಚೆನ್ನಾಗಿ ಮಾತಾಡಿಸ್ತಾರೆ. ಡೆಮೋ ಎಲ್ಲದಕ್ಕೂ ಕೊಟ್ಟು ತೋರಿಸ್ತಾರೆ ಏನೇನು ಅಂತ, ಯಾವುದಾದ್ರು ಐಟಮ್ಸ್ ಇದೆ, ಯಾವುದಾದ್ರು ತುಂಬ ಫಾಸ್ಟ್ ಮೂವಿಂಗ್ ಇದೆ, ಅದನ್ನೆಲ್ಲ ತೋರಿಸ್ತಾ ಇದ್ರು. ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ ನನಗೆ. ನಾನು ವಾರಂಟಿ ಗ್ಯಾರಂಟಿ ಬಗ್ಗೆ ಕೇಳ್ತಾ ಇದ್ದೆ. ವಾರಂಟಿ ಇದೆಯಾ, ಎಷ್ಟು ದಿನ ನಡೆಯುತ್ತೆ, ಒಂದು ಸತಿ ಚಾರ್ಜ್ ಹಾಕಿದ್ರೆ ಎಷ್ಟು ಸತಿ ಬರುತ್ತೆ ಅಂತೆಲ್ಲ ನಾನು. ಅವ್ರು ಹೇಳ್ತಾ ಇದ್ರು ವಾರಂಟಿ ಗ್ಯಾರಂಟಿ ಅಂತ ಏನು ಫ್ರ್ಯಾಂಕಾಗಿ ಹೇಳಿದ್ರು. ಆ್ಯಕ್ಚುಲಿ ವಾರಂಟಿ ಗ್ಯಾರಂಟಿ ಆ ಥರದ್ದೇನು ಇರೋದಿಲ್ಲ, ನೀವು ಬನ್ನಿ ನಾವು ಎಕ್ಸ್ಚೇಂಜ್ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಆ್ಯಂಡ್ ಇಲ್ಲಿ ಈ ಕ್ಲೀನಿಂಗ್, ಮನೆ ಕ್ಲೀನಿಂಗ್, ಟ್ಯಾಪ್ ಕ್ಲೀನಿಂಗಿಗೆಲ್ಲ ಏನು ಬೇಕಾಗುತ್ತೆ, ಬಾಣಲಿ ಕ್ಲೀನಿಂಗಿಗೆಲ್ಲ ಏನು ಬೇಕಾಗುತ್ತೆ, ಅದೆಲ್ಲ ಒಂಥರ ಶೀಟ್ ತೋರಿಸ್ತಾಯಿದ್ರು. ಚೆನ್ನಾಗಿತ್ತು. 150ಗೆ 4 ಪೀಸಸ್ ಏನೋ ಬರ್ತಾಯಿತ್ತು. ಅದು ಕೂಡ ಚೆನ್ನಾಗಿತ್ತು. ಇನ್ನೂ ಒಂದಷ್ಟು ಐಟಮ್ಸ್ಗಳಿತ್ತು. ಈ ಮಕ್ಕಳದು ಆಟ ಸಾಮಾನು ಏನಿರುತ್ತೆ, ಪ್ಲೇ ಟಾಯ್ಸ್ ಎಲ್ಲ, ಅದು ಕೂಡ ಇತ್ತು ಅಲ್ಲಿ. ಸ್ಟೀಲ್ ಐಟಮ್ಸ್ ಮೇನ್ಲಿ ಚೆನ್ನಾಗಿತ್ತು. ಹಾಗೆ ಒಂದಷ್ಟು ಈ ಚಪಾತಿ ಒತ್ತೋ ಅಂಥ ಫೈಬರ್ ಏನಿದೆ ಅದು ಇತ್ತು, ಲಟ್ಟಣಿಗೆ, ಚಾಕುಗಳಿದ್ವು, ಇದೆಲ್ಲ ಚೆನ್ನಾಗಿತ್ತು. ಅದನ್ನೆಲ್ಲ ಒಂದೊಂದೇ ಒಂದೊಂದೇ ತೋರಿಸ್ತಾ ಇದ್ರು. ಆಲ್ರೆಡಿ ನಾವು ಜ್ಯೋತಿ ಹ್ಯಾಂಡಿಕ್ರಾಫ್ಟ್ಸಲ್ಲಿ ಶಾಪಿಂಗ್ ಮಾಡ್ಕೊಂಡ್ಬಂದಿದ್ವಿ. ಸುಸ್ತಾಗಿತ್ತು, ಬಟ್ ಸ್ಟಿಲ್ ಎಲ್ಲ ನೋಡ್ತಾ ಇದ್ದೀವಿ ಏನೇನು ತೊಗೊಳ್ಳೋದು ಅಂತ. ಪದೇ ಪದೇ ಬರೋದಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ಎಲ್ಲ ಒಂದು ರೌಂಡ್ ಚೆಕ್ ಮಾಡ್ತಾಯಿದ್ದೀವಿ ಏನಿದೆ ಏನಿಲ್ಲ ಅಂದ್ಬಿಟ್ಟು. ಇಲ್ಲಿ ಮಕ್ಕಳದ್ದು ಆಟ ಆಡೋದು, ಆಟ ಸಾಮಾನು ಚಿಕ್ಕ ಚಿಕ್ಕ ಮಕ್ಕಳಿದ್ದಾಗೆಲ್ಲ ಯೂಸ್ ಮಾಡ್ತಿದ್ವಲ್ಲ ಆ ಥರದ್ದೆಲ್ಲ ಇತ್ತು. ಅದನ್ನೆಲ್ಲ ಒಂದು ಕ್ಲಿಪ್ಪಿಂಗ್ ತೊಗೋತಿದ್ದೆ. ರೆಫ್ರಿಜಿರೇಟರ್ ಆಗಿರಲಿ, ಅಲ್ಮೀರಾ ಆಗಿರಲಿ, ಅದನ್ನೆಲ್ಲ ಡಿಸ್ಪ್ಲೇಲಿ ಇಟ್ಟಿದ್ದಾರೆ. ಇಲ್ಲಿ ನೋಡಿ ತರಕಾರಿ ಕಟ್ ಮಾಡುವಂಥ ಬೋರ್ಡು ಎಲ್ಲ ಇತ್ತು. ಬಟ್ ಫ್ರ್ಯಾಂಕ್ಲಿ ಸ್ಪೀಕಿಂಗ್ ನನಗೆ ಸ್ವಲ್ಪ ಜಾಸ್ತಿ ಕಾಸ್ಟ್ಲಿ ಅಂತ ಅನ್ನಿಸ್ತು. ಮಕ್ಕಳದ್ದು ಆಟ ಸಾಮಾನು ಬಂದು ಆಲ್ಮೋಸ್ಟ್ 700 ರೂಪಾಯಿ ಹೇಳಿದ್ರು. 500 ರೂಪಾಯಿಂದ 700 ರೂಪಾಯಿವರೆಗೂ ಆಗುತ್ತೆ ಅಂತ. ಇಲ್ಲಿ ಇಕ್ಕಿರೋ ಒಂದು ಚಿಕ್ಕ ಬಕೆಟ್ ಇದೆಯಲ್ಲ, ಅದು 100 ರುಪೀಸ್ ಹೇಳಿದ್ರು ಒಂದು ಪೀಸ್. ನನಗೆ ಯಾಕೋ ಅದು 100 ರುಪೀಸ್ ವರ್ತ್ ಅಂತ ಅನ್ನಿಸ್ಲಿಲ್ಲ. ಆ್ಯಂಡ್ ಇಲ್ಲಿ ನನಗೆ ವ್ಯಾಕ್ಯೂಮ್ ಕ್ಲೀನರ್ ಬೇಕಾಗಿತ್ತು, ಅದನ್ನು ತೆಗೆದು ತೋರಿಸಿದ್ರೆ ಏನೇನಿದೆ ಪಾರ್ಟ್ಸ್ ಅಂತ ಹೇಳ್ಬಿಟ್ಟು.
ಅದು ಡೆಮೋ ಕೂಡ ಕೊಟ್ಟಿದ್ರಲ್ಲ, ಹಾಗಾಗಿ ನಾನು ತೊಗೊಂಡೆ. 580 ರುಪೀಸ್ ಆಯಿತು ಇಲ್ಲಿ ಈ ಒಂದು ಪೀಸ್ ಏನಿದೆ ಅದನ್ನು. ಚಾರ್ಜ್ಗೆ ಒಂದು ಹಾಫ್ ಆನ್ ಅವರ್ ಹಾಕಿದ್ರೆ ಹಾಫ್ ಆನ್ ಅವರ್ವರೆಗೂ ಇದು ವರ್ಕ್ ಆಗುತ್ತೆ ಅಂತ ಹೇಳಿದ್ರು. ನಾನು ಆಲ್ರೆಡಿ ಮನೆಗೆ ತೊಗೊಂಬಂದು ಯೂಸ್ ಮಾಡಿದ್ದೀನಿ. ಆ್ಯಂಡ್ ಇದು ನೋಡ್ತಾ ಇರ್ಬೋದು, ಈ ಸ್ಪೂನ್, ಮೆಜರಿಂಗ್ ಸ್ಪೂನ್ ಏನಿದೆ ಅದು ಹಿತ್ತಾಳೆದು 240 ರುಪೀಸ್ ಹೇಳಿದ್ರು. ಚೆನ್ನಾಗಿದೆ, ಇದು ಕೂಡ ಕ್ವಾಲಿಟಿ ಚೆನ್ನಾಗಿತ್ತು. ಹಾಗೆ ಅಲ್ಲಿ ಈ ಎಣ್ಣೆ ತೆಗೆಯುವಂಥ ಸ್ಕೂಪ್ ಏನಿದೆ ಅದು ಕೂಡ ಚೆನ್ನಾಗಿತ್ತು. ಅದು ಕೂಡ 220 ರುಪೀಸ್ ಇತ್ತು. ಬಟ್ ಪ್ರೈಸಸ್ ವೈಸ್ ನನಗೆ ಜಾಸ್ತಿ ಅಂತ ಅನ್ನಿಸ್ತು. ಒಂದು ಅಷ್ಟು ಐಟಮ್ಸ್ ತೊಗೊಂಡು ನಾನು ಹೊರಗಡೆ ಬಂದೆ. ಹೊರಗಡೆಯಿಂದ ಹಿಂಗೆ ಕಾಣಿಸಿದೆ. ಅದು ಬೇಸ್ಮೆಂಟಲ್ಲಿದೆ, ಅಷ್ಟು ಈಸಿಯಾಗಿ ಕಾಣಿಸ್ಲಿಲ್ಲ. ಮತ್ತು ಅಲ್ಲಿಂದ ಸ್ವಲ್ಪ returngifts ಬೇಕಾಗಿತ್ತು ನನ್ನ ಮಗಳದು ನಾಮಕರಣಕ್ಕೆ ಅಂತ. ಸ್ವಲ್ಪ returngifts, covers ಅದೆಲ್ಲ ತೊಗೊಳಕ್ಕೆ ಅಂತ ಬಂದಿದೆ. ಇದೊಂದು ಶಾಪ್ಗೆ ಹೋಗಿದೆ. ಇದು ಡಿಬ್ಬಿ ಏನಿದೆ ಅದು ಮೆಟಲ್ದು. ಒನ್ ಡಜನ್ಗೆ 300 ರುಪೀಸ್ ಹೇಳಿದ್ರು. ನಂಗೆ ಯಾಕೋ ವರ್ತ್ ಅಂತ ಅನ್ನಿಸ್ಲಿಲ್ಲ. ಅದ್ರ ಮೇಲೆ ಆಗಿರೋ ಡಿಸೈನ್ಗೆ ಅಷ್ಟು ಚಾರ್ಜ್ ಮಾಡ್ತಿದ್ದಾರೆ ಅಂತ ಅನಿಸುತ್ತೆ. ಮತ್ತು ಪ್ಲೇಟ್ಸ್ ಎಲ್ಲ ಇತ್ತು. ಪ್ಲೇಟ್ಸ್ ಕೂಡ ಕೆಜಿ ವೈಸ್ ಇತ್ತು. ಒಂದು ಪ್ಲೇಟಿಗೆ 20 ರುಪೀಸ್ ಏನೋ ಹೇಳಿದ್ರು. ನನಗೆ ಯಾಕೋ ಅಷ್ಟು ಸ್ಯಾಟಿಸ್ಫೈ ಅನಿಸ್ಲಿಲ್ಲ. ಸೊ ಇನ್ನೊಂದು ಶಾಪಿಗೆ ಬಂದೆ. ಈ ಶಾಪ್ದು ಆ್ಯಕ್ಚುಲಿ ಹೆಸರು ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಇಲ್ಲಿ ನನಗೆ ವರ್ತ್ ಅಂತ ಅನ್ನಿಸ್ತು. ಕೆಜಿ 350 ರೂಪಾಯಿ. ಹಾಗೆ ಇಲ್ಲಿ ಎಣ್ಣೆ ಹಾಕೋದು, ತುಪ್ಪ ಹಾಕೋದು, ಪ್ಯಾನ್ ಕೇಕ್ ಮಾಡೋದು ಅದೆಲ್ಲ ಇತ್ತು. ಈ ಪ್ಯಾನ್ ಕೇಕ್ ಮಾಡೋದು 130 ರುಪೀಸ್, ಎಣ್ಣೆ ಹಾಕೋದೆಲ್ಲ 130 ರುಪೀಸ್ ಇತ್ತು ಅದು ಕೂಡ. ಹಾಗೆ ಬ್ಯಾಂಗಲ್ಸ್ ಬೇಕಾಗಿತ್ತು. ಬ್ಯಾಂಗಲ್ ಒಂದು ಫುಲ್ಲು ಆ ಬಂಡಲ್ ಏನಿದೆ ಅದು ಒಂದೊಂದು ಡಿಸೈನ್ ಮೇಲೆ, ಸೊ 150, 250 ಆ ಥರ. ಹಾಗೆ ಹೊರಗಡೆ ಒಂದು ಕ್ಯಾಪ್ಚರ್ ಮಾಡ್ಕೊಬಂದೆ. ಕವರ್ ಕೂಡ ಬೇಕಾಗಿತ್ತು returngifts ಕೊಡೋದಕ್ಕೆ. ಕವರ್ ಮತ್ತು ಇದು ಮುಯ್ ಕೊಡೋವಂಥ ಕಾರ್ಡ್ ಏನಿದೆ ಅದು ಬೇಕಾಗಿತ್ತು, ತೊಗೊಂಡೆ. ಬಿಲೀವ್ ಮಾಡೋಕ್ಕಾಗೋದಿಲ್ಲ, ಚಿಕ್ಕಪೇಟೆಯಲ್ಲಿ ಹೋದರೆ ಎಲ್ಲ ಸಿಕ್ಕುತ್ತೆ ನಮಗೆ, ಸ್ವಲ್ಪ ಕಡಿಮೆ ರೇಟಲ್ಲಿ ಸಿಕ್ಕುತ್ತೆ. ಹಾಗಾಗಿ ಒಂದೇ ಏರಿಯಾದಲ್ಲೆಲ್ಲ ಸಿಕ್ತು ಅಂತ ಹೇಳಿ ತೊಗೊಂಡು ಬರ್ತಾಯಿದ್ದೀವಿ. ಇಲ್ಲಿ ಯೂಶ್ವಲಿ ಹೋಲ್ಸೇಲ್ ಜಾಸ್ತಿ. ಸೊ ರೀಸೇಲರ್ಸ್ ಮತ್ತು ಈ ಶಾಪ್ ಇಟ್ಟಿರೋರಿಗೆ ಅವ್ರಿಗೆ ತುಂಬ ಯೂಸ್ಫುಲ್ ಆಗುತ್ತೆ ಫಾರ್ ಶ್ಯೂರ್. ನಾವು ಕಡಿಮೆ ಐಟಮ್ಸ್ ಎಲ್ಲ ತೊಗೊಳ್ಳೋದಕ್ಕೆ ಕೂಡ ಸ್ವಲ್ಪ ಡಿಸ್ಕೌಂಟ್ ಕೊಡ್ತಾರೆ. ಬಟ್ ನಾವು ರೀಸೇಲ್ ಮಾಡ್ತೀವಿ, ಶಾಪ್ ಇಟ್ಟಿದ್ದೀವಿ ಅಂತೆಲ್ಲ ಹೇಳಿದ್ರೆ ಅವ್ರಿಗೆ ಇದ್ದಿದ್ದು ಜಾಸ್ತಿ ಯೂಸ್ಫುಲ್ ಮತ್ತು ಅವ್ರಿಗೆ ಬೆನಿಫಿಟ್ ಆಗುತ್ತೆ ಅಂತ ಹೇಳ್ಬೋದು. ತೊಗೊಳೋದಿದ್ರೆ ಒಂದೊಂದು ಫುಲ್ ಶೀಟ್ ತೊಗೋಬೇಕು. ಸೊ ನಮಗೆ ಒಂದೊಂದು ಫುಲ್ ಶೀಟ್ ತೊಗೊಂಡು ಯೂಸ್ ಇಲ್ಲ. ಯಾವುದಾದ್ರೂ ಬೇಕು ಅಂತಂದರೆ ತೊಗೊಬೋದು. ಸೊ ನೆಕ್ಸ್ಟ್ ಟೈಮ್ ಏನಾದ್ರು ನೋಡೋಣ ಅಂತ ಹೇಳಿ ಬರ್ತಾಯಿದ್ದೀವಿ. ನವರಾತ್ರಿ ಬರ್ತಿದೆಯಲ್ಲ, ಹಾಗಾಗಿ ಇಲ್ಲಿ ಜಾಸ್ತಿ ರಶ್ ಇತ್ತು. ನಾವು ಹೋಗಿದ್ದು ಮಂಗಳವಾರ. ಮಂಗಳವಾರ ಹೋಗಿದ್ರೂ ಅಷ್ಟೊಂದು ರಶ್ಶು. ಇದು ಅವೆನ್ಯೂ ರೋಡು, ಮಾರ್ಕೆಟ್ ರೋಡ್ ಏನಿದೆ ಅಲ್ಲಿಂದ ಸೀದಾ ಕರೆಕ್ಟಾಗಿ ಅವೆನ್ಯೂ ರೋಡಿಗೆ ಹೋಗುತ್ತೆ. ಟ್ಯೂಸ್ಡೇ ಮಧ್ಯಾಹ್ನ ಆಗಿದ್ರು ಕೂಡ ಅಷ್ಟು ಟ್ರಾಫಿಕ್ಕು, ಅಷ್ಟು ರಶ್ಶು. ಇಲ್ಲೆಲ್ಲ ನಮಗೆ ಈ ಹಬ್ಬಕ್ಕೆಲ್ಲ ಬೇಕಾಗಿರುವಂಥ ಸ್ವೀಟ್ಸ್ ಎಲ್ಲ ಮತ್ತು ಡಾಲ್ಸ್ ಎಲ್ಲ ಸಿಕ್ಕುತ್ತೆ ಮದುವೆಗೆ, ಹಾಗೆ ಎಂಗೇಜ್ಮೆಂಟ್ಗೆ, baby ceremony, I mean naming ಸೆರೆಮನಿಗೆಲ್ಲನೂ. So ನಮಗೆ ಬಟ್ಟೆ ಬೇಕಾಗಿತ್ತು. ಅಲ್ಲಿಂದ ನಾವು ಅಷ್ಟೊಂದೇನು ಸಿಕ್ಕಿಲ್ಲ ಅಂತ ಹೇಳಿ ಮಲ್ಲೇಶ್ವರಂ ಕಡೆಯಿಂದ ಹೋಗ್ತಾ ಇದ್ದೀವಿ. ಮಲ್ಲೇಶ್ವರಮಲ್ಲೂ ಕೂಡ ಒಂದಷ್ಟು ಶಾಪಿಗೆ ವಿಸಿಟ್ ಮಾಡಿದೆ, ವೀಡಿಯೋ ಮಾಡೋಕ್ಕಾಗಿಲ್ಲ. ಬಟ್ ನನಗೆ ಎಲ್ಲೂ ಸ್ಯಾಟಿಸ್ಫೈ ಅನಿಸ್ಲಿಲ್ಲ. ಒಂದಷ್ಟು ಟಾಯ್ಸ್ ತೊಗೊಂಡ್ವಿ ನನ್ನ ಮಗಳಿಗೆ. ಹೊರಗಡೆ ಬಂದರೆ ಅವ್ರಿಗೆ ಏನಾದರೂ ಟಾಯ್ಸ್ ತೊಗೊಂಡು ಹೋಗಬೇಕು. ಹಾಗೆ ಇಲ್ಲೆಲ್ಲ ಡ್ರೆಸ್ಗಳಿದ್ವು. ಡ್ರೆಸ್ಗಳು ಕೂಡ ಚೆನ್ನಾಗಿತ್ತು. ನನಗೆ ಇಲ್ಲಿ ಪಟ್ಟದ ಗೊಂಬೆಗಳೆಲ್ಲ ಕಾಣಿಸ್ತು. ಈ ಪಟ್ಟದ ಗೊಂಬೆ 2600, ಬಾರ್ಗೇನಿಂಗ್ ಇಲ್ಲ, ಫಿಕ್ಸ್ಡ್ ಅಂತ ಹೇಳಿದ್ರು. ಅದನ್ನೆಲ್ಲ ಒಂದು ಕ್ಯಾಪ್ಚರ್ ಮಾಡಿದೆ. ಹಾಗೆ ದಸರಾಗೆ ಬೇಕಾಗಿರೋ ಟಾಯ್ಸ್ ಎಲ್ಲ ಇತ್ತು. ಒಂದು ಸ್ವಲ್ಪ ಪರ್ಚೇಸ್ ಮಾಡಿದ್ದೀನಿ ನೋಡಿ, ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ಏನೇನು ತೊಗೊಂಡಿದ್ದೀನಿ ಅಂತ. ಆ್ಯಂಡ್ ಇಲ್ಲಿ ಹೂವಿನ ಮಾರ್ಕೆಟು, ಎಲ್ಲ ಸಂಭ್ರಮಗಳಿಗೆ ಏನೇನು ಬೇಕಾಗಿದೆ ಹೂವು ಹಣ್ಣು ಅದೆಲ್ಲ ಅಲ್ಲಿ ಸಿಗುತ್ತೆ. ಹಾಗೆ ನಮ್ಮ ಬೈಕಿಗೆ ಒಂದು ಸ್ವಲ್ಪ ಬ್ಯಾಟ್ರಿ ಇದೆಲ್ಲ ಇಶ್ಯೂ ಆಗಿತ್ತು. ಶಾಪಿಗೆ ಬಂದಿದ್ವಿ ತೊಗೊಳ್ಳೋಣ ಅಂತ. ಆ್ಯಮರಾನ್ ಅಂತ ಇದು ಬಂದು ಯಲಹಂಕದಲ್ಲಿ ಅಮ್ಮಾಸ್ ಪೇಸ್ಟ್ರಿ ಪಕ್ಕದಲ್ಲಿ ಇರುವಂಥ ಶಾಪು. ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿಕೊಡ್ತಾರೆ. ಹಾಗೆ ಅಲ್ಲಿ ಪೆಟ್ ಶಾಪ್ ಇತ್ತು, ಕ್ಲೋಸ್ ಆಗಿತ್ತು. ಇಲ್ಲಿ ಈ ಲವ್ ಬರ್ಡ್ಸ್ ಮತ್ತು ಪಿಜಿನ್ ಪಾರಿವಾಳ ಎಲ್ಲ ಇತ್ತು. ಅದರದ್ದೊಂದು ಕ್ಲಿಪ್ಪಿಂಗ್ ತೊಗೋತಾ ಇದ್ದೆ. ನೋಡಿದ್ರೆ ಪಾಪ ಅಂತ ಅನಿಸುತ್ತೆ, ಬಟ್ ನೋಡೋಕ್ಕೆ ಚೆನ್ನಾಗಿದೆ. ಅದನ್ನೆಲ್ಲ ಒಂದು ಕ್ಲಿಪ್ಪಿಗೆ ತೊಗೊಂಡೆ. ಚೆನ್ನಾಗಿರುತ್ತೆ ನೋಡೋದಕ್ಕೆ, ಒಳ್ಳೆ ಟಾಯ್ ಥರ ಇತ್ತು ಆ ಬರ್ಡ್ಸ್ ಎಲ್ಲನೂ. ಹಾಗೆ ಆ ಶಾಪ್ದು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ, ಯಾರಿಗಾದ್ರೂ ಯೂಸ್ ಆಗ್ಬೋದು ಅಂತ ಹೇಳಿ. ಸೊ ಮನೆಗೆ ಬಂದಿದ್ದೀನಿ, ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಟ್ರೈಪಾಡ್ ಇತ್ತು, ಟ್ರೈಪಾಡ್ ಮುರಿದೋಯ್ತು ಸಡನ್ನಾಗಿ. ಸೊ ಕೈಯಲ್ಲೇ ಫೋನ್ ಹಿಡ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ನಾನು ತೊಗೊಂಡಿದ್ದು ಇದು ಒಂದು ವ್ಯಾಕ್ಯೂಮ್ ಕ್ಲೀನರ್ ತೊಗೊಂಡಿದ್ದೆ. ಹಾಗೆ ಇದು ತಾಮ್ರದ ಬಿಂದಿಗೆ, 1600 ಗ್ರಾಮ್ ಏನೋ ಇತ್ತು. ಹಾಗೆ ಅದೊಂದು ಟಾಯ್ ತೊಗೊಂಡ್ವಿ 50 ರುಪೀಸ್. ಆ್ಯಂಡ್ ಇದು ಮುಯ್ ಕಾರ್ಡ್ ಕೊಡುವಂಥದ್ದು ಏನಿದೆ ಅದು, ಇದು 25 ರೂಪಾಯಿ, 25 ಪೀಸ್ ಬರುತ್ತೆ. ಹಾಗೆ ಇದು ಬೈಕ್ದು ಒಂದು ಪಾರ್ಟ್ ತೊಗೊಂಡಿದ್ವಿ, ಅದು ತೋರಿಸಿದ್ನಲ್ಲ ಆ್ಯಮರಾನ್ ಅಂತ ಅಲ್ಲಿಂದ. ಹಾಗೆ ಇದು returngifts ಕೊಡೋದಕ್ಕೆ ಅಂತ ಹೇಳಿಬಿಟ್ಟು ಬ್ಯಾಗ್ಸ್ ಬೇಕಾಗಿತ್ತು, ಇದನ್ನು ತೊಗೊಂಡ್ವಿ ತುಂಬ ರೀಸನೇಬಲ್ ರೇಟಲ್ಲಿ. ಸೊ ನಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡೆ. ಹಾಗೆ ಈ ಥರದ್ದು ಪೈಪ್ ಬೇಕಾಗಿತ್ತು ಅಗರಬತ್ತಿ ಹಾಕೋದಕ್ಕೆ, ನಮ್ಮ ಅಜ್ಜಿ ಮನೇಲಿತ್ತು, ಅದು ನೆನಪಾಗಿ ಇದನ್ನೊಂದು ತೊಗೊಂಡೆ. 100 ರುಪಿ ಬಿತ್ತಿದ್ದು. ಇದು ಮಲ್ಲೇಶ್ವರಮಲ್ಲಿ ನಾನು ತೊಗೊಂಡಿದ್ದು. ಅದು ಚೆನ್ನಾಗಿತ್ತು, ಒಂದು ನಾಸ್ಟಾಲಜಿಯಾ ಫೀಲ್ ಆಗ್ತಿತ್ತು. ಹಾಗೆ ಇದು ಜ್ಯೋತಿ ಹ್ಯಾಂಡಿಕ್ರಾಫ್ಟ್ಸಲ್ಲಿ ತೊಗೊಂಡಿರೋವಂಥದ್ದು. ಈ ಪ್ಲೇಟು 387 ರುಪೀಸ್ ಏನೋ. ಹಾಗೆ ಈ ಬೌಲ್ 100 ರುಪಿ ಹತ್ತತ್ರ ಅಥವಾ 88 ರುಪೀಸ್ ಅನ್ಕೋತೀನಿ. ಆ್ಯಂಡ್ ಇದು ಟಿಫಿನ್ ಬಾಕ್ಸ್ 150 ಹತ್ತತ್ರ ಆಯಿತು. ಈ ಬೌಲ್ ಬಂದು ಇದು ಕೂಡ ಆಲ್ಮೋಸ್ಟ್ 100 ರುಪೀಸ್. ಇದೆಲ್ಲ ಹಿತ್ತಾಳೆದು. ಹಾಗೆ ಇದು ಚೌಮುಖ ಕುಂಕುಮಭರಣಿ ಅಂತ ಹೇಳ್ತಾರೆ, ಅಂದರೆ 3 ಇದೆ ಇದರಲ್ಲಿ. ಅದು ಕೂಡ 230 ಅಥವಾ 280 ಆಯಿತು. ಆ್ಯಂಡ್ ಈ ಚಿಕ್ಕದು ಕುಂಕುಮಭರಣಿ ಬಂದು 110 ರೂಪಾಯಿ. ಗ್ಲಾಸ್ ಬಂದು 55 ರುಪೀಸ್ ಆಗಿದೆ. ಇದು ಬಿಲ್ ಕೂಡ ನಾನು ಹಾಕ್ತೀನಿ ಲಾಸ್ಟಲ್ಲಿ. ಹಾಗೆ ಇದು ಕ್ಯಾಂಡಲ್ ಹೋಲ್ಡರ್ ಬೇಕಾಗಿತ್ತು, ಇದನ್ನು ತೊಗೊಂಡೆ. ಇದು ಕೂಡ 110 ರೂಪಾಯಿ, 120 ರೂಪಾಯಿ ಹತ್ರ ಆಯಿತು. ಆಮೇಲೆ ಇದು ಚಿಕ್ಕ ಚಿಕ್ಕ ದೀಪಗಳು ಬೇಕಾಗಿತ್ತು ಪಕ್ಷಕ್ಕೆ ಯೂಸ್ ಮಾಡೋದಕ್ಕೆ ಅಂತ. ಇದು ಎರಡು ಸೇರಿ 120 ಅಥವಾ 130 ರುಪೀಸ್ ಆಯಿತು. ಅದು ತುಂಬ ಚೆನ್ನಾಗಿದೆ. ಆ್ಯಂಡ್ ಇದು ನನ್ನ ಫೇವ್ರೇಟ್ ಅಂತ ಹೇಳ್ಬೋದು. ಇದರಲ್ಲಿ ಅರ್ಶಿನ ಕುಂಕುಮ ಹಾಕೋದಕ್ಕೆ ಭರಣಿ ತಟ್ಟೆ ಜೊತೆ ಇದು 120 ರುಪೀಸ್ ಅಥವಾ 122 ರುಪೀಸ್ ಅಂತ ಅನ್ಕೋತೀನಿ. ಎಕ್ಸಾಕ್ಟ್ ಬಿಲ್ ಏನಿದೆ ಅದನ್ನು ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ಎಷ್ಟಾಯಿತು ಅಂತ ಹೇಳಿ. ಇದ್ರ ಮೇಲೆ 12% GST ಹಾಕೇ ಹಾಕ್ತಾರೆ ಯಾವ ಐಟಮ್ಸ್ ತೊಗೊಂಡ್ರು. ಪ್ಲಸ್ ನಾವು ಬಿಲ್ ಇಸ್ಕೊಬೇಕು. ಇಲ್ಲಿ ಒಂದಷ್ಟು ಪೀಸ್ ಲೆಕ್ಕ ಹಾಕಿದ್ದಾರೆ, ಒಂದಷ್ಟು ಕೆಜಿ ಲೆಕ್ಕ ಹಾಕಿದ್ದಾರೆ. ಪ್ಲೇಟ್ ಮಾತ್ರ ನಮಗೆ ಕೆಜಿ ಲೆಕ್ಕ ಅಂತ ಹಾಕಿರೋದು. ಪ್ಲೇಟ್ ಮತ್ತು ಲೋಟಸ್ ಬೌಲ್ ಥರ ಡಿಸೈನ್ ಇತ್ತಲ್ಲ ಅದು. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ.